ಸುತ್ತೋಲೆ ಹೊರಡಿಸಿಲ್ಲ ಅಷ್ಟೇ, ಮಾತಿನಲ್ಲಿ ಮುಗುಮ್ಮಾಗಿ ಹೇಳಿದ್ದಾರೆ, ಗಣೇಶ ಉತ್ಸವಕ್ಕೆ ಎಲ್ಲೂ ಅವಕಾಶ ಕೊಡಬೇಡಿ ಅಂತ. ಅದನ್ನು ಕೊಡಲಿ ಇರಲಿಕ್ಕೆ ನೀವ್ಯಾರು? ನಿಮಗೇನು ಅಧಿಕಾರ ಇದೆ? ಹತ್ತಿಕ್ಕುವ ಕೆಲಸವನ್ನು ಈ ರೀತಿ ಮಾಡ್ತಕ್ಕಂಥದ್ದು ಸರಿ ಇದೆಯಾ? ಇವೆಲ್ಲವನ್ನು ನೀವು ನೋಡಿ. ಇವತ್ತು ಓಲೈಕೆ ಯಾವ ಮಟ್ಟಕ್ಕೆ ಹೋಗಿದೆ ಅಂತಂದರೆ, ಶಿವಾಜಿನಗರ ಎಷ್ಟು ಹಳೆಯ ಹೆಸರು. ಶಿವಾಜಿನಗರ ಅಂದರೆ ಇಡೀ ದೇಶಕ್ಕೆ ಗೊತ್ತಿರತಕ್ಕಂಥ ಹೆಸರು. ಈಗ ಯಾರೋ ಸೆಂಟ್ ಮೇರಿ ಅನ್ನೋರ ಹೆಸರನ್ನ ಇಡ್ತಾರೆ ಅಂತ ಅರ್ಥ ಮಾಡ್ಕೊಳ್ಳಿ. ಸರ್ಕಾರ ಒಂದು ಹೇಳಿಕೆ ಕೊಟ್ಟಿರೋದನ್ನು ನಿನ್ನೆ ನೋಡಿದ್ದೇವೆ. ಶಿವಾಜಿ ಅಂತಕ್ಕಂಥವರು ಕರ್ನಾಟಕದವರು ಅಲ್ಲವಂತೆ. ಸೆಂಟ್ ಮೇರಿ ಯಾವ ದೇಶದವರು? ಅವರು ಶಿವಾಜಿನಗರದವರ, ಕರ್ನಾಟಕದವರ? ಏನಾದರೂ ಈ ರೀತಿ ನೆಪ ಹೇಳಿ ಈ ರೀತಿ ಕೆಟ್ಟ ಪದ್ಧತಿಗಳಿಗೆ ಅವಕಾಶಗಳನ್ನು ಕೊಡ್ತಕ್ಕಂಥದ್ದು ಸರಿಯಲ್ಲ. ಜನ ಮೆಚ್ಚುವ ಕೆಲಸ ಮಾಡಬೇಕೇ ಹೊರತು ಜನರನ್ನು ದಾರಿ ತಪ್ಪಿಸ್ತಕ್ಕಂಥ ಕೆಲಸ ಮಾಡಿದರೆ ಸರ್ಕಾರಗಳು ಕೂಡ ಮುಂದೆ ಕೆಲಸ ಮಾಡ್ತಕ್ಕಂಥದ್ದು ಕಷ್ಟ ಆಗತ್ತೆ. ಆ ಕಾರಣದಿಂದ ಈ ಸರ್ಕಾರ ಇವತ್ತೇನು ಕೆಟ್ಟ ದಾರಿ ತುಳಿತಾ ಇದೆ, ಅದರಿಂದ ಹೊರಬಂದು ಸಂವಿಧಾನದ ದಾರಿಯಲ್ಲಿ ನಡೆಯಬೇಕು. ಮಾತೆತ್ತಿದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರು ಹೇಳೋದು, ಸಂವಿಧಾನ ನಾವೇ ಉಳಿಸ್ತೇವೆ ಅಂತ ಹೇಳೋದು. ಆದರೆ ಬಾಬಾ ಸಾಹೇಬ್ರಿಗೂ ದೋಖ, ಸಂವಿಧಾನಕ್ಕೂ ದೋಖ, ದಲಿತರಿಗೂ ದೋಖ. ಇತ್ತೀಚೆಗೆ ನಾನು ನೋಡಿದೆ, ಮುಸ್ಲಿಂ ಕಾಲೋನಿಗಳನ್ನು.